ನಮಸ್ಕಾರ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಶ್ರೋತ್ರೀಯ ಬ್ರಹ್ಮನಿಷ್ಠ ಬಸವಾನಂದರ ಆರಾಧನಾ ಮಹೋತ್ಸವದಲ್ಲಿ ಪ್ರಾರ್ಥನೆ ಗೀತೆಯನ್ನು ಗೀತಾಕ್ಕವರು ಹಾಡ್ತಾ ಇದ್ದಾರೆ, ಕೇಳಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಶ್ರೋತ್ರೀಯ ಬ್ರಹ್ಮನಿಷ್ಠ ಬಸವಾನಂದರ ಆರಾಧನಾ ಮಹೋತ್ಸವ ನೆರವೇರಿತು. ವೇದಶಾಸ್ತ್ರ ಪಾರಂಗತರಾಗಿ ಬ್ರಹ್ಮಜ್ಞಾನದಲ್ಲಿ ನಿಷ್ಠರಾದ ಶ್ರೀ ಬಸವಾನಂದರು ಅನೇಕ ಭಕ್ತರಿಗೆ ಆಧ್ಯಾತ್ಮಿಕ ದಾರಿದೀಪರಾಗಿದ್ದಾರೆ.
ಯೋಗಿ ಪಾದ ಪಂಕಜವೆನ್ನ ಮಾನಸಕ್ಕೆ ಆಸರದೋಳಿರಲೇಸು. ಶ್ರೀ ಶಂಭುಲಿಂಗನೇ ನಿಜ ಗುಣ ರೂಪಾಗಿ ಶ್ರೀ ಶಂಭುಲಿಂಗನ ಬೆಟ್ಟದಲ್ಲಿ ಸೋಸಿ ತೆಗೆದು ಶ್ರುತಿ ಸಾರವನೆಲ್ಲವ ಬೇಸು ನುಡಿದ ನಚ್ಚಗನ್ನಡದಲ್ಲಿ. ಎಲ್ಲ ಶಾಸ್ತ್ರಗಳ ಬಲ್ಲ ನಿಜಗುಣ ಯೋಗಿ ಇಲ್ಲೆಂಬುವುದೊಂದಿಲ್ಲ ಗ್ರಂಥವು. ಬಲ್ಲವರು ನೋಡಿರಿ ವಿವೇಕ ಚಿಂತಾಮಣಿ, ಅಲ್ಲೇ ಸರ್ವಜ್ಞತೆ ಪೊಳೆಯುವುದು. ಪರಾತ್ಪರ ಸಚ್ಚಿತ್ತು ತನ್ನೀರವೆಂದು ಗುರುವಿಂದರಿದ ನಿಜ ಗುಣಯೋಗಿ. ವರೆದ ನರುವಿನ ಉದ್ಗಾರದಿಂದಲೇ ತನ್ನ ಪರಮಾದ್ವೈತವೇ ಸಮ್ಮತವೆಂದು. ಆರು ಶಾಸ್ತ್ರವ ರಚಿಸಿ ಯಾರು ನಾನೆಂಬುವ ಸಾರಾತರಧರ್ತವ ನರಪೂತ. ಮೂರೆರಡು ಮತ ಭೇದ ತರವೆಲ್ಲವೆನ್ನುತ್ತ ಸಾರಾ ಶ್ರುತಿ ಮತ ಒಂದೇ ಹಿತವೆಂದು. ಮತಿಗೆಟ್ಟು ಗತಿಗೆಳೆಸುವ ಗಣತಾತಿಗೆಲ್ಲ ಅತಿಶಯ ಜ್ಞಾನವೇ ಗತಿಯೆಂದು. ಶ್ರುತಿ ಮಾತಾವರೆಯುತ್ತ ವರ ಮುಕ್ತಿ ತೋರುತ್ತ ಲಿರುತಿರ್ಪ ನಿಜ ಗುಣ ಶಿವಯೋಗಿ. ಧೀರ ನಿಜ ಗುಣ ಯೋಗಿ ಶೂರ ದೇಶಿಕನಾಗಿ ಸಾರಾಪಥವ ತೋರಿ ಭೂರಿ ಸುಜನರ್ಘೆ ಘೋರ ಭವಾಂಬುಧಿ ತೀರವ ದಾಟಿಸಿ ಸೂರೆ ಮಾಡಿದನೆಲ್ಲ ಸುಖವನ್ನು.